ಉರಿ ಬಿಸಿಲನ್ನು ಲೆಕ್ಕಿಸದೆ ದೇವಸ್ಥಾನದ ಆವರಣದ ಮುಂದೆ ಲಲಿತ ಸಹಸ್ರ ನಾಮಾವಳಿ ಪಾರಾಯಣ. ಗಂಗಾವತಿ ಆರ್ಯವೈಶ್ಯ ಸಮಾಜದ ವಾಸವಿ ಮಹಿಳಾ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ಬೆಂಬಲಿಗರು ಶುಕ್ರವಾರದಂದು ಶ್ರೀ ನಗರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಉರಿ ಬಿಸಿಲನ್ನು ಲೆಕ್ಕಿಸದೆ ಲಲಿತ ಸಹಸ್ರನಾಮಾವಳಿಯನ್ನ ಪಾರಾಯಣ ಮಾಡಿದರು. ಇದರಿಂದ ಆರ್ಯವೈಶ್ಯ ಸಮಾಜ ಗಂಗಾವತಿಯ ಆಂತರಿಕ ಕಲಹ ಬಟ ಬಯಲಾಗಿದ್ದು ಸ್ಪಷ್ಟವಾಯಿತು. ಶರನ್ನವರಾತ್ರಿ ಆಚರಣೆಗೆ ಸಂಬಂಧಿಸಿದಂತೆ ಈ ಹಿಂದಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಬೆಳಗ್ಗೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳಿಗೆ ಅವಕಾಶ ಕೋರಿದರು. ಇದಕ್ಕೆ ಒಪ್ಪದ ನೂತನ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳು ಬಳಿಕ ದೇವಸ್ಥಾನ ಬಾಗಿಲು ಹಾಕಿ ಬಂದ್ಗೊಳಿಸಿದ್ದರು. ಪೂಜೆ ಹಾಗೂ ಪಾರಾಯಣಕ್ಕೆ ಅವಕಾಶ ಕೊಡಿ ಎಂದು ಒಂದು ಗುಂಪಿನವರು ಹಾಲಿ ಗುಂಪಿನ ಸದಸ್ಯರಿಗೆ ಮನವಿ ಮಾಡಿದಾಗ ಸಾರಾಸಗಟವಾಗಿ ತಿರಸ್ಕರಿಸಿದ್ದರು. ಇದರಿಂದ ಕೆಲವು ಸಮಯ ಮಾಜಿ ಹಾಲಿ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ಜರುಗಿತು. ಪ್ರತಿ ವರ್ಷದಂತೆ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸೋಣ ಎಂದು ಹಾಲಿ ಗುಂಪಿನವರು ಹೇಳಿದರೆ ಅದಕ್ಕೆ ಒಪ್ಪದೇ ಮಾಜಿ ಗುಂಪಿನ ಸದಸ್ಯರುಗಳು ಛಲ ಬಿಡದ ತ್ರಿವಿಕ್ರಮನಂತೆ ದೇವಸ್ಥಾನದ ಮುಂಭಾಗದಲ್ಲಿ ಲಲಿತ ಸಹಸ್ರನಾಮಾವಳಿ ಪಾರಾಯಣ ನಡೆಸಿದರು. ಒಟ್ಟಾರೆ ಗಂಗಾವತಿ ಆರ್ಯವೈಶ್ಯ ಸಮಾಜ ಮನೆ ಒಂದು ಎರಡು ಬಾಗಿಲು ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಮಗೆ ಸಂಪದವಿಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ, ಶ್ರೀಪತಿಯು ನಮಗೆ ಸಂಪದವಿಯಲಿ. ಪರವಿಬುಧರು ಕೊರೆವ ವಿಷವ ಕಂಠದೊಳಿಟ್ಟ ನಿತ್ಯ ನಮಗೆ ಸಹಾಯ ಮಾಡಲಿ. ನರನೋಳುನ್ನತವಾದ ನಿತ್ಯ ಭೋಗಗಳನ್ನು ಪುರಭೂತ ಪೂರ್ಣ ಮಾಡಿಸಲಿ ಬಿಡದೆ ಶ್ರೀಯು ನಮಗೆ ಸಂಪದವಿಯಲಿ. ನಮಗೆ ಸಂಪದವಿಯಲಿ, ಪತಿಯು ನಮಗೆ ದೀರ್ಘಾಯು ಕೊಡಲಿ, ಪತಿಯು ನಮಗೆ ಸಂಪದವಿಯಲಿ.
ಈಗ ಬೀಗ ತೆಗ್ಸೋಣ, ನಾ ಈಗ ಮಾತಾಡ್ತಲ್ಲ, ಬೇಷ್ ವಾಪಸ್ ತಗೊಂಡ್ರೆ.
ಹೆಣ್ಮಕ್ಳು ಬಂದು ನಿಂತು ಹೊರಗೆ ಗುಡಿಗೆ ಹೋಗಿದ್ದು, ಸಮಾಜಕ್ಕೆ ಹೋಗಿದ್ದು, ಪೇಪರ್ ಅವರೇ ನಾವು ಬರ್ಕೊಂಡು ಬೇರೆ ಸಮಾಜ.
ಮಾಡಿಲ್ಲ ನಾವು. ಮಾತಾಡು.
ಮಾತಾಡು.
ಮಂದಿ ಮಾತಾಡಿ.
ಮಾತಾಡೋಣ.
12 ಗಂಟೆ ಟೈಮ್ ಕೊಟ್ಟೈತೆ.
ಕೇಳಕ್ ಬಂದವರ 12 ಗಂಟೆ ಟೈಮ್ ಕೊಟ್ರೆ ಒಂದು ಗಂಟೆ ಹೇಳ್ತಾರೆ.
ತೊಂದ್ರೆ ಇರ್ತಲ್ಲ.
ನಾವು ಏನ್ ಮಾತಾಡ್ಬೇಕು? ಇವೆಲ್ಲ ತಪ್ಪೇ ಏನ್ ನೋಡೋರು
ಬೇರೆ ಸಮಾಜದವ್ರು ಬಂದ್ರೆ ಲೆಕ್ಕ ಇದು ಎಲ್ಲ ಕೊಟ್ರಿ ಎಲ್ಲ ಮಾಡಿದಾಗ.
ಎಲ್ಲ ಸಮಾಜಕ್ಕೂ ನಾವು ಏನೇನು ಹೇಳಿದ್ರೆ ಕೇಳಿದ್ರೆ ನಮ್ಗೆ ಯಾವಂತದ್ದು ಅಂತ ಇಟ್ಕೊಂಡಿವಿ. ಎಲ್ಲ ಸಮಾಜಕ್ಕೆ ಟೈಮನ್ನ ಹೋಗಿ ಅವ್ರ ಸಹಾಯ ತಗೊಂಬಂದ್ವಿ. ಅವ್ರು ಯಾರು ಬರ್ಬೇಕು? ನಮ್ಗೆಲ್ಲೇನು ನಾವು ಧೈರ್ಯವಾಗಿ ಹೇಳಿದ್ರೆ ಅಂತ ಸಮಾಜಕ್ಕೆ ಯಾಕೆ ಹೇಳಕ್ಕಾಗಿಲ್ಲ. ಹೋಗ್ಬಾರ್ದು ಹೇಳ್ಬಾರ್ದು. ಮಾಡ್ಕೊಂತ ಬಂದಿದ್ದೇವೆ. ಒಂದು ಹೇಳ್ಬಾರ್ದು ಅಂತ ಇವ್ರು ಹೇಳಕತ್ತಾರ. ಬೀಗ ತೆಗೆದು ತೆಗಿಲ್ದಕ್ಕೆ ನಮಗೆ ನಮ್ಮ ಕಷ್ಟ ಹೇಳ್ಬೇಕನ್ಸತ್ತ. ಇವತ್ತು ಹೇಳಿದ್ರೆ ಎಂದೂ ಇರಂಗಿಲ್ಲ. ನಮ್ಮ ಕೈಯೊಳಗ ಸಮಾಜ ಬಂದ ಮೇಲೆ ಏನ್ ಡೆವಲಪ್ಮೆಂಟ್ ಮಾಡ್ಬೇಕು ಹೇಳಲಾರ್ದಷ್ಟು ಡೆವಲಪ್ಮೆಂಟ್ ನಾವು ಮಾಡಿವಿ. ನಿಮಗೆ ಪ್ರತಿಯೊಂದು ಹೆಜ್ಜೆಗೂ ನಾವು ನೀವು ಮಾಡಿದ್ದಕ್ಕೆ ನಮ್ಗೆ ಸಪೋರ್ಟ್ ಮಾಡಿರಿ. ಹೊಂಟ್ರ ಹಣ ಬಾಣ ಯಾರ ಮನೆ
ಸಾರ್ವಜನಿಕರು
ಹೋಗಲ್ಲ ಬೀಗ ಮೊದಲು ಗುಡಿ ಬೀಗ ಹೋಗಲ್ಲ ಮತ್ತೆ ಕುಂಸ ಅದು ಕುಂಸ.
ಅಲ್ಲ, ಸಾರ್ವಜನಿಕರು ಯಾರು ಬರೋರು ಗುಡಿ ಬಂದ್ ಮಾಡ್ತಾರೆ ಏನಿಲ್ಲ.
ಜೈ ವಾಸವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಕ್ಕೆ ನಾವು ಆರ್ಯವೈಶ್ಯ ಸಮಾಜದ ಮಹಿಳಾ ಮಂಡಳಿಯವರು ಆಗಮಿಸಿದ್ವಿ. ಬಟ್ ಅದೇನೋ ತೊಂದರೆಗಳಾಗ್ತಾ ಇದೆ. ನಮಗೆ ದೇವಸ್ಥಾನದ ಒಳಗೆ ಹೋಗಿ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ನಾವು ಮಧ್ಯಾಹ್ನ ಬರಕ್ ಬರ್ತಿದ್ರು ಚೈತನ್ಯ ಹಾಕೊಂಡು ಹೋಗಿದ್ದಾರೆ, ಸಿಗ್ಲಿಲ್ಲ, ಸ್ಥಾನ ಮಾಡಕ್ ಸಿಗ್ಲಿಲ್ಲ. ಹಾಗಾಗಿ ದೇವಸ್ಥಾನ ನಿಧಿನಲ್ಲಿ ಒಳಗಾದ್ರೇನು ಹೊರಗಾದ್ರೇನು ದೇವ್ರ ಪಾರಾಯಣ ಬಹಳ ಮುಖ್ಯ ನಮ್ಗೆ. ಅದಕ್ಕೋಸ್ಕರ ನಾವ್ ಇಲ್ಲೇ ಮಾಡಿ ದೇವ್ರಿಗೆ ನಮ್ಮ ಸೇವೆನ ಅರ್ಪಿಸಿ ಹೋಗ್ತಾ ಇದೀವಿ. ಜೈ ವಾಸವಿ. ಇದೇ ತರ ನಾವು 9 ದಿನಗಳು ಕೂಡ ನಾವು ಇದೇ ತರ ಪಾರಾಯಣ ಮಾಡ್ತಾ ಇದೀವಿ.
ಟೈಮ್ ಅಲ್ಲ, ಟೈಮ್ ಕೊಡ್ರಿ. ಹಬ್ಬ ಮುಗಿಲು 15 ದಿವಸ ಬಂದು ಕೊಡ್ತೀವಲ್ಲ.
ಎಲ್ಲ 16 ವರ್ಷಗಳಾಯ್ತು ನಾವು ಕೇಳಕ್ಕೆ, ಯಾವುದೇ ರೀತಿ ಲೆಕ್ಕಪತ್ರ ರೊಕ್ಕ ಇಲ್ಲ. ಅಂದ್ರೆ ನಾವು ದೇವಸ್ಥಾನಕ್ಕೆ
ಒಂದ್ ನಿಮಿಷ ತಡ್ರಿ. ದೇವರಿಗೆ 24 ತಾಸು ಆರಾಧನೆ ಮಾಡೋದು ನಮ್ಮ ಧರ್ಮ. ಇವತ್ತು ಹಬ್ಬದೊಳಗೆ ವಿಶೇಷ ಇರ್ತದೆ ದೇವಿಗೆ. ಆ ತಾಯಿಗೆ ಪೂಜೆ ಮಾಡ್ಬೇಕು ಅಂತ ಮಾಡಿದ್ರೆ ಯಾರು ಬೇಕು ಅವ್ರು ಮುಂಜಾನೆಯಿಂದ ಬರ್ತಾರೆ, ಯಾರು ಬೇಕು ಸಾಯಂಕಾಲದಿಂದ ಬರ್ತಾರ. ನೀವು ಅದಕ್ಕೆ ಬೀಗ ಹಾಕೊಂಡು ಕೂತ್ರೆ ಎಷ್ಟು ಸೌಜನ್ಯ.
ಇದು ಬೀಗ ಹಾಕೋದು ಎಷ್ಟು ಸೌಜನ್ಯ ಇದು? ದೇವ್ರ ಪೂಜೆ ಆಗ್ಬೇಕಲ್ಲ.
ಬೇರೆ ಇದು ಬೇರೆ, ಇದು ಸಮಾಜ.
ನೀವು ಅಂದ್ರೆ ಲೆಕ್ಕಕ್ಕೆ 9 ದಿವಸ ಬೀಗ ಹಾಕ್ಬಿಟ್ರೆ ನಿಮ್ಗೆ ಲೆಕ್ಕ ಬಂದ್ಬಿಡ್ತಾ?
ಎಲ್ಲ ರೀತಿಯಲ್ಲಿ ಅವ್ರಿಗೆ ತಿಳಿ ಹೇಳಿದ್ವಿ. ಆದ್ರೆ ನಮ್ಗೆ ಅದು ಒಳಗಾಗ್ಲಿಲ್ಲ. ನಾವು ದೇವಸ್ಥಾನ ನಮ್ಮ ಸಮಾಜ ಹಾಕಿಲ್ಲ, ಬೇರೆ ಸಮಾಜ ಹಾಕಿಲ್ಲ.
ಇಲ್ಲ, ಯಾವುದೇ ಸಮಾಜದ ಇರ್ಬೋದು, ದೇವಸ್ಥಾನ ಬೀಗ ಹಾಕಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಿಮಗೆ ಯಾವುದೇ ಸಮಾಜ ಇರ್ಬೋದು, ಆ ಸಮಾಜದವ್ರಿಗೆ ಇನ್ನೊಬ್ರು ನಿಮ್ಗೆ ಬೇಡ ಆಗಿದ್ರು ಕೂಡ ನೀವು ಬೀಗ ಹಾಕೊಂಡು ಇಟ್ಕೊಳಕ್ಕೆ ನಿಮ್ಗೆ ಸಂಬಂಧ ಇಲ್ಲ. ನೀವು ಆ ಜವಾಬ್ದಾರಿ ಇರಂಗಿಲ್ಲ. ನೀವು ಏನ್ ಮಾಡಕತ್ತೀರಿ ಅಂದ್ರೆ ಎಲ್ಲ ಇಲ್ಲಿಗೆಲ್ಲ ಮಾಡಕತ್ತೀರಿ. ಬೀಗ ಹಾಕಿ ಅಂತ ನೀವು ಒಪ್ಕೊಳಕತ್ತೀರಿ, ದೊಡ್ಡ ಅಫೆನ್ಸ್ ಅದು. ಬೀಗ ಮುರಿದಿರಿ, ಬೀಗ ಹಾಕಿದ್ರೆ ನಾವು ಒಂದಿಲ್ಲ. ನೀವೆಲ್ಲವನ್ನು ಕಲ್ಯಾಣ ಮನೆ ಹಣ ತಗೊಂತೀರಿ, ಆಫೀಸ್ ತಗೊಂತೀರಿ, ಇದೇನ್ ಲೆಕ್ಕದ ನಿಮ್ಗೆ ಒಳ್ಳೇದೇನು? ಮುಂದೆ ಏನಿಲ್ಲ. ಅವ್ರು ಬೀಗ ತಗೊಂಡ್ರೆ ಸಾಕು, ನಮ್ಮವ್ರು ಪೂಜೆ ಮಾಡ್ತಾರೆ, ಹೋಗ್ತಾರ.
ಹೋಗಿ ಮೊನ್ನೆ ಹೇಳ್ಬಿಟ್ಟು
ದೊಡ್ಡ ಹೋಗಿವಿ, ಹೇಳಿವಿ, ಕೇಳಿವಿ, ಎಲ್ಲ ಮುಗಿದವ. ಮುಗಿದ ಮೇಲೆ ಅವ್ರು ಟೈಮ್ ಕೊಟ್ಟಾರ ನಮಗೆ.
15 ದಿವಸ ಟೈಮ್ ಕೊಟ್ಟಾರ, ನೀವು ಕೊಡ್ರಪ್ಪ, ಇದು ನಾವು ಹಬ್ಬ ಮುಗಿಸ್ಕೊಳ್ರಿ, ನೀವು ಇಲ್ಲೇ ಗುಡಿಯಾಗ ಮಾಡ್ರಿ ನೀವು.
ಇವರು ಮಾತಾಡಿದ್ರೆ ತಿಳ್ತಿಳ್ದಂಗೆ ಮಾತಾಡಿದ್ರು, ಒದಿತೀವಿ ಬಡಿತೀವಿ, ಇದು ಎಷ್ಟು ಸಮಂಜಸ ಇದು? ಏನು ಸಮಾಜನ ಏನು ನಾವು ಬೇರೆ ಬೇರೆ ವ್ಯವಹಾರ?